ಶಶಿವದನ ಶ್ರೀಕರ ಸರ್ವಂ ಪ್ರಾಣಪತೆ ಸ್ವಾಮಿ ಸರ್ವಂ ಪ್ರಾಣಪತೆ ಆಶ್ರಿತ ಕಲ್ಪಲತೀಕ ನಾರಾಯಣ ನಾರಾಯಣ ಓಂ ಸತ್ಯ ನಾರಾಯಣ ನಾರಾಯಣ ಓಂ ಸತ್ಯ ನಾರಾಯಣ ನಾರಾಯಣ ಓಂ ಜಯ ಸದ್ಗುರುದೇವ. ಲೋಕಾ ಸಮಸ್ತ ಸುಖಿನೋ ಭವಂತು. ಶ್ರೀರಾಮ ರಾಮ ಜಯ ರಾಮ ಜಯ ಜಯ ಸಾಯಿ ರಾಮ. ಶ್ರೀರಾಮ ರಾಮ ಜಯ ರಾಮ ಜಯ ಜಯ ಸಾಯಿ ರಾಮ. ಶ್ರೀರಾಮ ರಾಮ ಜಯ ರಾಮ ಜಯ ಜಯ ಸಾಯಿ ರಾಮ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಶುಕ್ರವಾರದ pooje. ಸೊ ಇವತ್ತು ಶುಕ್ರವಾರ, ಗುರುವಾರ ದಿನ ಎಲ್ಲ ತೊಳ್ಕೊಂಡು ದೇವ್ರನ್ನೆಲ್ಲ ಬೆಳಗಿ ಇಟ್ಕೊಂಡು pooje ಮಾಡಿರೋದು ನೋಡ್ಬೋದು ನೀವಿಲ್ಲಿ. ಎರಡು ತುಪ್ಪದ ಬತ್ತಿನ ಹಚ್ಚಿದ್ದೀನಿ. ನಾನು ಮೌಲ್ಡಲ್ಲಿ ಹಾಕಿ ಮಾಡಿದ್ನಲ್ಲ, ಅದೇ ತುಪ್ಪದ ಬತ್ತಿನ ಹಚ್ಚಿದ್ದೀನಿ ಎರಡು. ನೈವೇದ್ಯಕ್ಕೆ ಹಣ್ಣು, ಹಾಗೆ ನಮ್ಮ ಗಿಡದಲ್ಲೇ ಬಿಟ್ಟಿರೋವಂಥ ದಾಸವಾಳದ ಹೂವು ಅದು. ಸುಮಾರು ಜನ ಕೇಳ್ತಾ ಇದ್ರಿ, ಇದು ಮಣೆ ಎಲ್ಲಿಂದ ತರಿಸಿದ್ದು, ತ್ರೀ ಸ್ಟೆಪ್ಸ್ದು ಅಂತ. ಇದು ಅಜ್ಜಿ ಅರಮನೆದು. ಸುಮಾರು ವಸ್ತುಗಳು ಅಜ್ಜಿ ಅರಮನೆ ಇದೆ. ಇಲ್ಲಿ ದೀಪದ ಕೆಳಗಡೆ ಇಟ್ಟಿರುವಂಥ ಈ ಹಸಿರು ಮಣೆ ಕೂಡ ಅಜ್ಜಿ ಅರಮನೆ ಇದೆ. ಹಾಗೆ ಇಲ್ಲಿ ದೇವ್ರಿಗೆ ಹಚ್ಚಿರುವಂಥ ಗಂಧದ ಕಡ್ಡಿ ನಮ್ಮ ತಾರಾ ಅವ್ರು ಕಳಿಸಿರೋದು. ಇದು ದೇಸಿ ಹಸುವಿನ ಸಗಣಿ ತುಪ್ಪದಿಂದ ಮಾಡಿರುವಂಥ ಗಂಧದ ಕಡ್ಡಿ. ಹಾಗೆ ಇಲ್ಲಿ ನೋಡಿ, ಇದು ಸಾಂಬ್ರಾಣಿ ಬತ್ತಿ ಕೂಡ. ಇದು ದೇಸಿ ಹಸುವಿನ ಸಗಣಿ ತುಪ್ಪ ಹಾಗೆ ಇದಕ್ಕೆ ಮಲ್ಲಿಗೆ ಹೂವಿನ ಮಿಕ್ಸು, ಸಾವ ಶೇ ಇದು ಸಂಪಿಗೆ ಹೂವಿನ ಒಂದು ಒಣಗಿಸ್ಬಿಟ್ಟು ಪುಡಿ ಮಾಡಿ ಹಾಕಿದ್ದಾರೆ. ಒಂದು ಮೈಲ್ಡಾಗಿ ಘಮ ಘಮ ಅಂತಿರುತ್ತೆ. ಒಂದೇನು ಸಮಾಧಾನ ಅಂದರೆ ಆ ಹೊಗೆ ಕುಡಿದು ನಮಗೇನೋ ಆರೋಗ್ಯಕ್ಕೆ ತೊಂದರೆ ಆಗಲ್ವಲ್ಲ, ಆ ಒಂದು ಸಮಾಧಾನ ಅಂತೂ ನನಗಂತೂ ಇದೆ. Thank you ತಾರಾ. ಎಷ್ಟು ಸಲ ನಾನು ನಿಮ್ಮನ್ನು ನೆನೆಸ್ಕೊಳ್ತೀನಿ, ಪ್ರತಿನಿತ್ಯ ಪೂಜೆ ಮಾಡುವಾಗಲೂ ನಾನು ತಾರಾವನ್ನು ನೆನೆಸ್ಕೊತೀನಿ. ಯಾಕಂದರೆ ಈ ಥರನೂ ಒಂದು ಮಾಡಿ ನಮಗೆ ಸಿಗ್ತಾ ಇದೆ ಅಂತ, ಅದರಲ್ಲೂ ಗೊತ್ತಿರೋರು ನಂಬಿಕೆ ಇರೋರು ಮಾಡಿ ಕೊಟ್ಟಾಗ ನಾವು ಕಣ್ಣು ಮುಚ್ಕೊಂಡು ತಗೋಬೋದು. ಇದೇ ಹೆಸರೇಳಿ ಸುಮಾರು ಮಾರ್ಕೆಟಲ್ಲಿ ಸಿಗ್ತಾ ಇದೆ. ದುಡ್ಡಿಗೆ ಮಾರೋರು ಯಾರು ಒಳ್ಳೇದನ್ನು ಕೊಡಲ್ಲ, ಅಂದರೆ ದುಡ್ಡನ್ನೇ ಉದ್ದೇಶವಾಗಿ ಇಟ್ಕೊಂಡು ಮಾರೋರು ಯಾರು ಒಳ್ಳೇದನ್ನು ಕೊಡಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ತಾರಾ ಅವ್ರಿಗೆ thanks ಹೇಳಬೇಕು. ಹಾಗೆ ಅಗ್ನಿಹೋತ್ರದ ಕಿಟ್ ಪೂರ್ತಿ ಕಾವ್ಯ ಅವ್ರ ಹತ್ರ ಸಿಗುತ್ತೆ. ಯಾರಿಗೆಲ್ಲ ಬೇಕು ನೀವು ತಗೊಳ್ಳಿ, ಅದನ್ನ ಸ್ನಾನ ಮಾಡೇ ಮಾಡಬೇಕು ಅಂತ. ಬನ್ನಿ ಅಡುಗೆ ಮನೆಗೆ ಹೋಗೋಣ. ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಇವತ್ತು ಕಲ್ಲು ಚಿಟ್ಟಿಯಲ್ಲಿ ಪೊಂಗಲ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಚೆನ್ನಾಗಿತ್ತು ಅಂದರೆ ಹೆಚ್ಚು ಸಾಫ್ಟಾಗಿ ಬೆಂದಿತ್ತು. organic ರೈಸು, organic ಹೆಸರುಬೇಳೆ, organic ಬೆಲ್ಲ, organic ತುಪ್ಪ, ಮನಸ್ಸಿಗೆ ಒಂದು ನೆಮ್ಮದಿ. organic ಬೆಲ್ಲ, organic ಹೆಸರುಬೇಳೆ, organic ಅಕ್ಕಿ, organic ತುಪ್ಪ, ಏಲಕ್ಕಿ ಪುಡಿ ಇಷ್ಟನ್ನು ಬಳಸ್ಬಿಟ್ಟು ಮಾಡಿದ್ದು. ಒಂದು ರೀತಿ ನೆಮ್ಮದಿ, ಒಳ್ಳೆಯದನ್ನು ನೈವೇದ್ಯ ಮಾಡ್ತಿದ್ದೀವಿ ಅನ್ನೋ ಒಂದು ಸಂತೋಷ. ಪೂಜೆ ಆಯಿತು, ಈಗ ಬೆಳಗಿನ ಕೆಲಸ ಸ್ಟಾರ್ಟ್ ಆಗುತ್ತೆ. ಈಗ ಎಲ್ಲ ನೈಟೇ clean ಮಾಡಿರ್ತೀನಲ್ವ, ಈಗೇನಿದ್ರು ಬ್ರೇಕ್ಫಾಸ್ಟಿಗೆ ಏನು ಮಾಡಬೇಕು ಅನ್ನೋದ್ರ ಜೊತೆಗೆ ನನ್ನ ಕೆಲಸ ಶುರು ಆಗುತ್ತೆ. ಬಿಸಿನೀರು ಕುಡಿದ್ಬಿಟ್ಟೆ ಸ್ನಾನಕ್ಕೆ ಹೋಗಿದ್ದೆ. ಈಗ ಎಳ್ನೀರಿದೆ, ಎಳ್ನೀರು ಕುಡಿಬೇಕು. ಆನಂತರ ಇವತ್ತಿನ ಟೀ ಕಾಫಿ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅದ್ರ ಬದಲು ಏನಾದರೂ ಒಂದು ಹೆಲ್ತ್ ಡ್ರಿಂಕ್ ತೊಗೊಳ್ಳೋಣ ಅಂತ. ಬನ್ನಿ, ನನ್ನ ಡೇ ಸ್ಟಾರ್ಟ್ ಆಗುತ್ತೆ.
ಇಲ್ಲಿ ನಾನು ಟೊಮ್ಯಾಟೊ ಚಟ್ನಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ರಾತ್ರಿ ಒಂದು ಕಾಲು ಕೆ ಜಿ ಅಂದರೆ ಇನ್ ಕಾಲು ಕೆ ಜಿನೂ ಇಲ್ಲ, ಇನ್ನೂರು ಗ್ರಾಮಷ್ಟು ರಾಗಿನ ನೆನೆಸಿಟ್ಟಿದ್ದೆ. ಅದ್ರ ಜೊತೆಗೇ ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಸಬ್ಬಕ್ಕಿ, ಒಂಚೂರು ಮೆಂತ್ಯ, ಅವಲಕ್ಕಿ ಇಷ್ಟನ್ನು ನೆನೆಸಿಟ್ಟಿದ್ದೆ ರಾತ್ರಿ. ಬೆಳಗ್ಗೆ ದೋಸೆ ಮಾಡೋಣ ಅಂಥೇಳಿ ತುಂಬ ಚೆನ್ನಾಗಾಗಿತ್ತು. ಇಷ್ಟೇ recipe, ಇದರಲ್ಲಿ ಏನೂ ಇಲ್ಲ. ನಾನು ಬೆಳಗ್ಗೆ ರುಬ್ಬಿದ್ದೀನಿ, ರುಬ್ಬಿರೋ ಹಿಟ್ಟನ್ನು ನಿಮಗೆ ತೋರಿಸ್ತೀನಿ ಹೊರತು ನನಗೆ ರಾತ್ರಿ ನೆನ್ ರೆಕಾರ್ಡ್ ಮಾಡೋದು ಮರ್ತೋಯ್ತು. ಇಲ್ಲಿ ನಾನು ಟೊಮೆಟೊ ಚಟ್ನಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ ಸುಲಿಯೋಕ್ಕೆ ನಾನು ಒಂದು ಬೆರಳಿಗೆ ಹಾಕ್ಕೊಂಡಿದ್ದು ಗಾರ್ಲಿಕ್ ಪೀಲರು ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದೆ.
ಸೊ ಇಲ್ಲಿ ಟೊಮೆಟೊ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಹಾಗೆ ಜಾರಲ್ಲಿ ಅಲ್ಲಿ ಒಣ ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಅರ್ಧ ಗಂಟೆ ಆನಂತರ ಅದನ್ನು ನೀರು ಬಸಿದು ಹಾಕ್ತಾಯಿದ್ದೀನಿ ಚಟ್ನಿಗೆ.
ಇದಕ್ಕೆ ನಾವು ಹುಳಿ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ನೋಡಿ ಟೊಮೆಟೊ ಹಣ್ಣು ಹಾಕ್ತೀವಲ್ಲ, ಇದು ತಣ್ಣಗಾಗಬೇಕು. ಇದು ಆಲ್ರೆಡಿ ಈರುಳ್ಳಿ ಎಲ್ಲ ತಣ್ಣಗಾಗಿದೆ. ಇದು ಒಂದು ರೌಂಡ್ ಮಿಕ್ಸರ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಚೂರು ಬೆಲ್ಲ ಹಾಕ್ತೀನಿ. ಮಿಕ್ಸರ್ ಮಾಡ್ಕೊಂಡ್ಮೇಲೆ ನಾವು ಟೊಮೆಟೊನ ಆ್ಯಡ್ ಮಾಡೋಣ. ಬೆಲ್ಲ ಒಂಚೂರು ಜಾಸ್ತಿನೇ ಹಾಕಿದ ಕಾರಣ ಟೊಮೆಟೊ ಹುಳಿ ಇರುತ್ತೆ ಅಂತ. ಉಪ್ಪು ಹಾಕಿಲ್ಲ, ಇನ್ನು ಗ್ರೈಂಡ್ ಆಗುತ್ತಲ್ವ, ಕಲ್ಲುಪ್ಪೆ ಹಾಕ್ತೀನಿ. ಇದು ಫ್ರೆಶ್ ಆನ್ ಉಪ್ಪು, ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ ನಾನು. ಈ ಜಾರ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಇದು ಪ್ರೀತಿ ನನ್ನ ಮಿಕ್ಸರ್ಗೆ ಬಂದಿರೋಂಥ ಜಾರ್ ಇದು. ಆಗ ಫ್ರೀ ಬಂದಿತ್ತು, ಈಗೆಲ್ಲ ಎಕ್ಸ್ಟ್ರಾ ತೊಗೋಬೇಕಂತ. ಇದರಲ್ಲಿ ಎಮ್ ಎಲ್ ಕೊಟ್ಟಿದ್ದಾರೆ, ಮೆಜರ್ಮೆಂಟ್ ಇದೆ. ಹಾಗೆ ನಾನು ಜಾಸ್ತಿ ರುಬ್ಬಕ್ಕೆ ಯೂಸ್ ಮಾಡೋದು ಇದನ್ನು. ನೋಡಿ ಇಷ್ಟು ಗ್ರೈಂಡ್ ಆಗಿದೆ. ಈಗ ಇದಕ್ಕೆ ಟೊಮೆಟೊ ಸೇರ್ಸೋಣ. ಈಗ ಫಸ್ಟು ಇದನ್ನು ರುಬ್ಕೊಂಡ್ಬಿಡ್ಬೇಕು. ಎಲ್ಲ ಒಟ್ಟಿಗೆ ಹಾಕಿದ್ರೆ ಏನಾಗುತ್ತೆ, ತುಂಬಾ ಟೊಮೆಟೊ ಇರೋದ್ರಿಂದ ಅದು ಮೆಣಸಿನ್ಕಾಯಿ ಯಾವುದು ಮಿಕ್ಸರ್ ಆಗೋದೇ ಇಲ್ಲ. ಸೊ ನಮ್ಮ ಚಟ್ನಿ ರೆಡಿ ಆಯಿತು. ಈಗ ದೋಸೆ ಹಾಕೋಣ.
ತುಂಬ ಸಲ ಅನ್ಕೋತೀನಿ ಅದನ್ನು ತೋರಿಸ್ಬೇಕಿತ್ತು, ಇದನ್ನು ತೋರಿಸ್ಬೇಕಿತ್ತು ಅಂತ. ಪ್ರತಿದಿನ ನಂದು ಅಡುಗೆ ಹಾಗೆ ಕೆಲಸಗಳನ್ನು ತೋರಿಸೋದು ನಿಜವಾಗ್ಲೂ ಡೈಲಿ ಒಂದು vlog ಆಗುತ್ತೆ. ಬಟ್ ಕ್ಯಾಮ್ರಾ ಹಿಡ್ಕೊಂಡು ಕೆಲಸ ಮಾಡೋಕ್ಕೆ ಏನಾಗುತ್ತೆ ಗೊತ್ತಾ, ಆ್ಯಂಗಲ್ಗಳನ್ನು ತಿರುಗಿಸ್ತಾ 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 ಅರ್ಧ ಗಂಟೆ ಆಗೋ ಕೆಲಸ ಒಂದು ಒಂದೂವರೆ ಗಂಟೆ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಕ್ಯಾಮ್ರಾ ಬಿಟ್ಟು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಕೆ ಹೋಗ್ತೀನಿ. ನಿಮಗೆ ಆ ಥರ ವ್ಲಾಗ್ಸ್ನ ಹಾಕೋಕ್ಕೆ ಹೆಚ್ಚೆಚ್ಚು ಆಗ್ತಾಯಿಲ್ಲ. I'm so sorry. ಇಲ್ಲಿ ಮನೇಲಿ ಮಾಡಿದ ತುಪ್ಪನ ಬಟ್ಲಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ ಚಟ್ನಿ ಜೊತೆ ತಿನ್ನೋಕ್ಕೆ.
ದೋಸೆಗೀಗ ಕೊಬ್ಬರಿ ಎಣ್ಣೆನೇ ಬಳಸ್ತೀನಿ. ಇದು ಚಳ್ಳಕೆರೆ ನಮ್ಮ ಗಾಣದ ಕೊಬ್ಬರಿ ಎಣ್ಣೆ.
ಹಾಗೆ ಇಲ್ಲಿ ನೋಡಿ ರಾಗಿ ಹಿಟ್ಟು, ರಾಗಿನ ನೆನೆಸ್ಬಿಟ್ಟು ರಾತ್ರಿ ಉದ್ದಿನಬೇಳೆ ಜೊತೆಗೆ, ಮಾಮೂಲಿ ಇಡ್ಲಿಗೆ ಎಷ್ಟು ನೆನೆಸ್ತೀವೋ ಆ ಥರ ಉದ್ದಿನಬೇಳೆ, ಸಬ್ಬಕ್ಕಿ, ಮೆಂತ್ಯ ಹಾಗೆ ಒಂದಿಡೀ ಅವಲಕ್ಕಿನ ನೆನೆಸಿಟ್ಟಿದ್ದೆ ಬೆಳಗ್ಗೆದು. ಅದನ್ನು ಈಗ ದೋಸೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ನಾನಿಲ್ಲಿ ಕೊಬ್ಬರಿಎಣ್ಣೆ ಬಳಸಿದ್ದೀನಿ, ಆಮೇಲೆ ಕೆಲವೊಂದು ತುಪ್ಪ ಬಳಸಿದ್ದೀನಿ. ಸೊ ಎರಡು ಹೆಲ್ದಿ ಕೊಲೆಸ್ಟ್ರಾಲ್ ಇರೋಂಥದ್ದು, ಸಾರಿ ಕೊಲೆಸ್ಟ್ರಾಲ್ ಅಲ್ಲ, ಹೆಲ್ದಿ ಫ್ಯಾಟ್ ಇರೋವಂಥದ್ದು ಕೊಬ್ಬರಿ ಎಣ್ಣೆ ಆಗಲಿ ತುಪ್ಪ ಆಗಲಿ. ನಮ್ಮ ರೆಗ್ಯುಲರ್ ರುಟೀನಲ್ಲಿ ತುಪ್ಪನ ಹೆಚ್ಚೆಚ್ಚು ಬಳಸಬೇಕು. ಯಾಕಂದರೆ ನಮ್ಮ ಬೋನ್ಸಿಗೆ ಬೇಕಾಗಿರುವಂಥ ಅಷ್ಟು ಒಳ್ಳೆಯ ಅಂಶಗಳು ತುಪ್ಪದಲ್ಲಿದೆ. ತುಪ್ಪನ ತಿನ್ನಬೇಡಿ ಅಂತ ಯಾರಾದರೂ ಹೇಳಿದರೆ ಅದು ಮೂರ್ಖತನ. ಹಾಗಂತ ಬಟ್ಲುಗಟ್ಟಲೆ ತುಪ್ಪ ತಿನ್ನೋದಲ್ಲ, ಡೈಲಿ ಒಂದರಿಂದ ಎರಡು ಸ್ಪೂನ್ ತುಪ್ಪನ ನಮ್ಮ ಡಯಟಲ್ಲಿ ಸೇರಿಸ್ಕೊಳ್ಳೇಬೇಕು, ತುಂಬ ಒಳ್ಳೆಯದು. ನೋಡಿ ಎಷ್ಟು ಗರಿ ಗರಿ ದೋಸೆ ರೆಡಿಯಾಗಿದೆ ಟೊಮೆಟೊ ಚಟ್ನಿ ಜೊತೆ.
ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಚಪಾತಿ, ಮೊಳಕೆ ಹೆಸರು ಕಾಳು ಪಲ್ಯ, ಸಾಂಬಾರಿಗೂ ಕೂಡ ಬೇಯಿಸಿಟ್ಟಿದ್ದೀನಿ ಆಲ್ರೆಡಿ. ಬೀನ್ಸು ಬೇಳೆ ಸಾಂಬಾರು, ಇದು ಹಸಿಮೆಣ್ಸಿನ್ಕಾಯಿ ಬೀನ್ಸ್ ಬೇಳೆ ಸಾಂಬಾರು. ಹಾಗೆ ಸುಮಾರು ಜನ ಇದನ್ನು ಕೇಳ್ತಾ ಇದ್ರಿ ಏನಿದು ಅಂತ. ಕರ್ಡ್ ಮೇಕರ್ ಇದು. ಚಳಿಗಾಲದಲ್ಲಿ ಮೊಸರು ಬೇಗ ಆಗಲ್ಲ, ಹಾಗಾಗಿ ಕರ್ಡ್ ಮೇಕರ್ ತೊಗೊಂಡಿದ್ದೀನಿ ನಾನು. ಮಧ್ಯಾಹ್ನ ಅಷ್ಟರಲ್ಲಿ ಚೆನ್ನಾಗಿ ಮೊಸರಾಗಿರುತ್ತೆ, ಹಾಗಾಗಿ ಕರ್ಡ್ ಮೇಕರ್ ಅದು. ಓಕೆ, ಇವಾಗ ಪಲ್ಯ ಮುಗಿಸ್ಬಿಟ್ರೆ ಆಯಿತು. ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ, ನಂದೆಲ್ಲ ಕೆಲಸ ಆಗಿದೆ, ಪೂಜೆ ಆಗಿದೆ, ಪಲ್ಯ ಮಾಡ್ಕೊಂಬೋಣ. ಹಾಗೆ ನಾನು ಸಿಪ್ಪರ್ ಬಾಟ್ಲಿಗೆ ಇವತ್ತು ಬಾಟ್ಲಿಗೆ ಹಾಕ್ಬಿಟ್ಟಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಸಬ್ಜಾ ಸೀಡ್ಸ್ ಹಾಕಿದ್ದೀನಿ. ರೆಗ್ಯುಲರಾಗಿ ಕುಡಿತೀನಿ ನಾನು, ಗ್ಲಾಸಿಗೆ ಹಾಕೋತಾ ಇದ್ದೆ. ಇವತ್ತು ಎಳ್ನೀರು ಕುಡ್ದೆ, ಬಿಸಿನೀರು ಕುಡ್ದೆ, ಸೊ ಇದಕ್ಕೆ ಸಬ್ಜಾ ಸೀಡ್ಸ್ ಹಾಕಿದ್ದೀನಿ ನಾನು. ಯಾರೋ ಒಬ್ಬರು ಮಾತ್ರ ಒಂದು ಪ್ರಶ್ನೆ ಮಾಡಿದ್ರಿ, ಇರೋದಿಬ್ಬರಿಗೆ ಇಷ್ಟೊಂದು ಅಡುಗೆ ಏನು, ಯಾಕೆ ಮಾಡ್ತೀರಾ ಅಂತ. ಇರೋದು ಇಬ್ಬರೇ ನಿಜ, ಅಡುಗೆ ಜಾಸ್ತಿ ಅಂತಲ್ಲ, ನಾವು ಮೋಸ್ಟ್ಲಿ ಅವ್ರವ್ರ ಫ್ಯಾಮಿಲಿ ಅಭ್ಯಾಸಗಳು ಅವ್ರವ್ರಿಗೆ ಅಲ್ವಾ. ನಮ್ಮನೇಲಿ ಚಪಾತಿಗೆ ಬರೀ ಚಪಾತಿಗೆ ಒಂದೇ ಒಂದು ಪಲ್ಯ ಮಾಡಿದ್ರೆ ಯಾರೂ ತಿನ್ನಲ್ಲ. ಆಮೇಲೆ ಏನೋ ಸಾರು ಮಾಡಿಬಿಟ್ಟೆ ರಾತ್ರಿ ಮಾಡಿಟ್ಟೆ, ಬೆಳಗ್ಗೆ ಅದ್ರಲ್ಲಿ ಚಪಾತಿ ತಿನ್ನೋ, ಇಲ್ಲ ಬೆಳಗ್ಗೆ ಪಲ್ಯ ಮಾಡಿಬಿಟ್ಟೆ ರಾತ್ರಿ ಅದರಲ್ಲೇ ಅನ್ನ ತಿನ್ನೋ, ಈ ಥರ ನಮ್ಮನೇಲಿ ನಡೆಯೋದೇ ಇಲ್ಲ, ತಿನ್ನೋದೇ ಇಲ್ಲ. ಸೊ ಮುಂಚಿಂದನೂ ನಮ್ಮನೇಲೂ ಅಭ್ಯಾಸ, ಸಲಾಡ್ ಇರಬೇಕು, ಚಟ್ನಿ ಇರಬೇಕು, ಜೊತೆಗೊಂದು ಪಲ್ಯ ಇರಬೇಕು ಚಪಾತಿಗೆ, ಹಾಗಿದ್ರೆ ತಿನ್ನೋದು. ಇದು ಹೊಸ ಅಭ್ಯಾಸ ಅಲ್ಲ, ನಾವು ಚಿಕ್ಕಂದಿಂದ ನಮ್ಮನೇಲಿ ತಿನ್ಕೊಂಡು ಬಂದಿರೋದು. ಇಲ್ಲೂ ಕೂಡ ಅಷ್ಟೇ, ಒಂದೇ ಒಂದು ಪಲ್ಯಕ್ಕೆ ಯಾರೂ ಮಾಡಲ್ಲ. ಹಾಗೆ ಪಲ್ಯ ಅಂದರೆ ಚಪಾತಿಗೆ, ಸಾಂಬಾರು ಅಂದರೆ ಅನ್ನಕ್ಕೆ, ಹಾಗಾಗಿ ಎರಡೂ ಬೇಕೇ ಬೇಕು. ಇರೋದು ಇಬ್ಬರೇ ಆದ್ರೂ ಅಷ್ಟೊಂದು ಅಂತ ನಿಮಗೆ ಅನ್ಸ್ಬೋದು, ಬಟ್ ಪಲ್ಯಗಳನ್ನ ಸ್ವಲ್ಪ ಜಾಸ್ತಿನೇ ನಾನು ಮಾಡೋದು. ಇದು ಸ್ವಸ್ಥ ಕುಕ್ವೇರ್ ಅವರ ಸ್ಕಿಲೆಟ್. ಇದು ಕಾಸ್ಟ್ ಐರನ್ ಪ್ರಾಡಕ್ಟ್ಸ್ಗೆಲ್ಲ ನೀವು ಆದಷ್ಟು ಕಟ್ಟಿಗೆನೇ ಬಳಸಿ. ಸ್ವಲ್ಪ ನಮ್ಮ ಫ್ರೆಶ್ ಆನ್ ಉಪ್ಪನ್ನು ಹಾಕೋಣ.
ಇಲ್ಲಿ ಹೆಸ್ರು ಕಾಳು ಪಲ್ಯಕ್ಕೆ ನಾನು ಸ್ವಲ್ಪ ಖಾರದ ಪುಡಿ ಹಾಕ್ತೇನೆ. ಖಾರದ ಪುಡಿ ಅಂದರೆ ಏನು ಗೊತ್ತಾ? ಕುಟ್ಸಿದ ಖಾರ. ಇದು ಉತ್ತರ ಕರ್ನಾಟಕದ ಖಾರ, ಬೆಳ್ಳುಳ್ಳಿ ಖಾರ ಅಂತ ಕರೀತಾರೆ ಅವರು. ಆ ಖಾರನ ನನಗೆ ಅರುಣ ಅವರು ಟೇಸ್ಟ್ ನೋಡಿ ಮೇಡಮ್ ಅಂತ ಹೇಳಿ ಸ್ವಲ್ಪ ಕೊಟ್ಟಿದ್ದರು. ಅದನ್ನು ಇವಾಗ ನಾನು ಹೆಸ್ರು ಕಾಳು ಮೇಲೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ನೀರು ಲಾಸ್ಟಿಗೆ ಒಂದೆರಡು ಹನಿಯಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಮುಚ್ಚಿಟ್ಟರೆ ಚೆನ್ನಾಗಿ ಬೆಂದಿರುತ್ತೆ. ಆನಂತರ ಅದಕ್ಕೆ ಚಪಾತಿ ಜೊತೆ ಮಧ್ಯಾಹ್ನಕ್ಕೆ ಚಪಾತಿ, ಅನ್ನ, ಸಾಂಬಾರು ಎಲ್ಲ ಮಾಡಿದ್ದೆ. ರಾತ್ರಿಗೇನಿಲ್ಲ, ಅದೇ ಉಳಿದಿದ್ರೆ ಪಲ್ಯಕ್ಕೆ ಒಂದೊಂದು ಚಪಾತಿ ಉದ್ಕೊಂಡ್ರೆ ಆಯಿತು, ಇಲ್ಲಾಂದರೆ ಸಾಂಬಾರಿಗೆ ಮುದ್ದೆ ಮಾಡಿದರು ಆಯಿತು.